Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಪನ್ನೀರ್ ರೆಸಿಪಿ ಮಾಡ್ತಾಯಿದ್ದೀನಿ. ಪನ್ನೀರ್ ಬಿರಿಯಾನಿ ಮಾಡ್ತಾಯಿದ್ದೀನಿ ನಾನು. ನೋಡಿ, ಪನ್ನೀರು ಇನ್ನೂರು ಗ್ರಾಮಷ್ಟು ತೆಗೆದುಕೊಂಡಿದ್ದೀನಿ. ನಾನು ಸಣ್ಣ ಸಣ್ಣದಾಗಿ ಇಷ್ಟು ದಪ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸಣ್ಣ ಸಣ್ಣದಾಗಿ. ಇದಕ್ಕೆ ಅರ್ಧ ಸ್ಪೂನಷ್ಟು ನಾನು ಖಾರದ ಪುಡಿ ಹಾಕಿದ್ದೀನಿ. ಚಿಲ್ಲಿ ಪೌಡರ್ ಮನೆಯಲ್ಲಿರುವಂಥದ್ದು ಇಷ್ಟೇ ಹಾಕಿರೋದು. ಇದರ ಜೊತೆಗೆ ನಾನು ತೋರಿಸೋದು ಮರೆತು ಬಿಟ್ಟೆ ಫಸ್ಟು. ಈಗ ಅದರ ಜೊತೆಗೆ ಸ್ವಲ್ಪ ಅರಿಶಿನ ಕೂಡ ಸೇರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಪುಡಿ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇಷ್ಟನ್ನು ನಾನು ಮಿಕ್ಸ್ ಮಾಡ್ತೀನಿ, ಚೆನ್ನಾಗಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಏಕೆಂದರೆ ಉಪ್ಪು ಖಾರದಲ್ಲಿ ಅದು ಚೆನ್ನಾಗಿ ಬೆರಿಬೇಕು ಅಂತ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಹೀಗೆ ನಾವು ಒಂದು ಸ್ವಲ್ಪ ಹೊತ್ತು, ಅಂದರೆ ಒಂದು ಕಾಲು ಗಂಟೆ ಅಷ್ಟೊತ್ತು ಹಾಗೆ ಇಟ್ಬಿಡೋಣ, ಪ್ಲೇಟನ್ನು ಮುಚ್ಚಿ. ಪನ್ನೀರ್ ಬಿರಿಯಾನಿಗೆ ನೋಡಿ, ಈ ಗ್ಲಾಸಲ್ಲಿ ಎರಡು ಕಾಲು ಗ್ಲಾಸಷ್ಟು ನಾನು ಅಕ್ಕಿ ನೆನೆಸಿಟ್ಕೊಂಡಿದ್ದೀನಿ. ಒಂದು ಹತ್ತು ನಿಮಿಷ ನೆನೆಸಿದ್ರೆ ಸಾಕು. ಇದೇ ಎರಡು ಕಾಲು ಗ್ಲಾಸ್ ಎರಡು ಕಾಲು ಗ್ಲಾಸ್ ಹಾಗೆ ನಾನು ಎರಡು ಸಲ ನೀರನ್ನು ತೆಗೆದಿಟ್ಕೊಂಡಿದ್ದೀನಿ. ಈಗ ನಾನು ಕುಕ್ಕರನ್ನು ಇಟ್ಕೊಂಡಿದ್ದೀನಿ. ಈಗ ಕುಕ್ಕರ್ಗೆ ಸ್ವಲ್ಪ ಆಯಿಲನ್ನು ಸೇರಿಸ್ತಾ ಇದ್ದೀನಿ. ಅದಕ್ಕೆ ನಾವು ಪನ್ನೀರನ್ನು ಆ್ಯಡ್ ಮಾಡಿ ಸ್ವಲ್ಪ ಒಂದೆರಡು ನಿಮಿಷ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ತುಂಬ ಹೊತ್ತು ಫ್ರೈ ಮಾಡೋದು ಬೇಡ, ಯಾಕಂದರೆ ಒಂದು ರೀತಿ ರಬ್ಬರ್ ಥರ ಆಗಿಬಿಡುತ್ತೆ. ಅದರಿಂದ ಸ್ವಲ್ಪ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಒಂದು ನಿಮಿಷ ಇಲ್ಲ ಎರಡು ನಿಮಿಷ ಹಾಗೆ ಫ್ರೈ ಮಾಡಿಕೊಂಡ್ರೆ ಸಾಕು. ಯಾಕಂದರೆ ಉಪ್ಪು ಖಾರ ಅದಕ್ಕೆ ಚೆನ್ನಾಗಿ ಹತ್ತಲಿ ಅಂತ ಆ ರೀತಿ ಮಾಡ್ಕೋಬೇಕಾಗತ್ತೆ. ತುಂಬಾ ಈಸಿ ಇದೆ ಫ್ರೆಂಡ್ಸ್ ಪನ್ನೀರು ಬಿರಿಯಾನಿ ಅಂತೂ ತುಂಬ ಚೆನ್ನಾಗಿ ಮಾಡ್ಕೋಬೋದು ಬೇಗನೆ. ಎರಡು ನಿಮಿಷ ಫ್ರೈ ಮಾಡಿದ್ದೀನಿ. ಈಗ ಇದನ್ನು ನಾನು ಒಂದು ಬಟ್ಲಿಗೆ ತೆಗೆದುಕೊಂಡ್ಬಿಡ್ತೀನಿ. ತುಂಬಾ ಹೊತ್ತು ಫ್ರೈ ಮಾಡ್ಕೋಬಿಡಿ ಪನ್ನೀರನ್ನು.
ಈಗ ಅದೇ ಆಯಿಲ್ಗೆ ಇನ್ನೊಂದು ಸ್ವಲ್ಪ ಆಯಿಲನ್ನು ನಾನು ಸೇರಿಸ್ತಾ ಇದ್ದೀನಿ. ಸಾಕಷ್ಟು ಆಯಿಲು, ಯಾಕಂದರೆ ರೈಸ್ ನಾನು ಹೆಚ್ಚಾಗಿ ಮಾಡ್ತಾಯಿಲ್ಲ, ಎರಡೂವರೆ ಗ್ಲಾಸ್ ಅಷ್ಟೇ. ಈಗ ನಾವು ತುಂಡು ಮಾಡಿರುವಂತಹ ಎರಡು ಮೆಣಸಿನ್ಕಾಯನ್ನು, ಹಸಿ ಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಹಾಗೆ ನೋಡಿ, ಎರಡು ಚಕ್ಕೆ, ನಾಲ್ಕು ಲವಂಗ, ಒಂದು ಏಲಕ್ಕಿ ಕಾಯಿ, ಎರಡು ಮೊಗ್ಗು ಮತ್ತು ಸ್ವಲ್ಪ ಸೋಂಪನ್ನು ನಾನು ಸೇರಿಸ್ತಾ ಇದ್ದೀನಿ. ಈಗ ಇಷ್ಟನ್ನು ನಾವು ಫ್ರೈ ಮಾಡೋಣ. ಅದು ಫ್ರೈ ಆದಮೇಲೆ ನೋಡಿ, ಎರಡು ಮೂರು ಈರುಳ್ಳಿ ಉದ್ದಕ್ಕೆ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ತಾ ಇದ್ದೀನಿ. ಇದು ಕೂಡ ಫ್ರೈ ಆಗಲಿ. ಈರುಳ್ಳಿ ಜೊತೆಗೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆ ಈರುಳ್ಳಿ ನಾವು ಫ್ರೈ ಮಾಡಿದರೆ ಒಳ್ಳೆ ಘಮ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಫ್ರೈ ಮಾಡಿರುವಂತಹ ನಾವು ಬಿರಿಯಾನಿ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ ಈರುಳ್ಳಿ ಜೊತೆ ಫ್ರೈ ಮಾಡಿದಾಗ. ಅದರ ಜೊತೆಗೆ ನಾಲ್ಕು ಟೊಮೆಟೊನ ನೋಡಿ, ಆಪಲ್ ಟೊಮೆಟೊ ಕಟ್ ಮಾಡಿರೋದನ್ನು ಸೇರಿಸ್ತಾ ಇದ್ದೀನಿ. ಮೀಡಿಯಮ್ ಸೈಜು ಆಪಲ್ ಟೊಮೆಟೊ, ಯಾಕಂದರೆ ಆಪಲ್ ಟೊಮೆಟೊ ಹಾಕಿದರೆ ತುಂಬಾ ಟೇಸ್ಟ್ ಆಗಿರುತ್ತೆ ಫ್ರೆಂಡ್ಸ್. ನಾಟಿ ಟೊಮೆಟೊಗಿಂತ ಆಪಲ್ ಟೊಮೆಟೊನ ಉಪಯೋಗಿಸ್ಕೊಳ್ಳಿ, ತುಂಬ ಟೇಸ್ಟ್ ಆಗಿರುತ್ತೆ ಬಿರಿಯಾನಿ. ಈಗ ಎಲ್ಲ ಚೆನ್ನಾಗಿ ಫ್ರೈ ಆಗಲಿ ಒಂದು ಮೂರು ನಿಮಿಷ, ಒಂದು ಎರಡು ಮೂರು ನಿಮಿಷ ಈ ರೀತಿ ಟೊಮೆಟೊ ಈರುಳ್ಳಿ ಫ್ರೈ ಆದಮೇಲೆ ನೋಡಿ, ಖಾರದ ಪುಡಿ ನೋಡಿ, ಅರ್ಧ ಸ್ಪೂನ್ ಖಾರದ ಪುಡಿ, ಗರಂ ಮಸಾಲೆ ಪುಡಿ ಅರ್ಧ ಸ್ಪೂನು, ಎರಡು ಸ್ಪೂನು ಬಿರಿಯಾನಿ ಮಸಾಲೆ ಪುಡಿ, ಈ ಮೂರನ್ನು ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಈ ಮೂರನ್ನು ಕೂಡ ನಾವು ಫ್ರೈ ಮಾಡೋಣ ಒಂದು ನಿಮಿಷ ಅಷ್ಟು. ಮಸಾಲೆ ಎಲ್ಲ ಈರುಳ್ಳಿ ಟೊಮೆಟೊ ಜೊತೆ ಬೆರೆತರೆ ತುಂಬಾ ರುಚಿಯಾಗಿರುತ್ತೆ, ಹಾಗಾಗಿ ಈಗಲೇ ಬೆರೆಸಬೇಕು. ಈಗ ನಾವು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಸೇರಿಸೋಣ. ನೀವು ಹಸಿದಿದ್ದರೆ ಕರಿಬೇವಿನ ಸೊಪ್ಪು ಹಸಿದೆ ಸೇರಿಸಿ. ನಾನು ಒಣಗಿಸಿಟ್ಕೊಂಡು ಬಿಟ್ಟಿರ್ತೀನಿ, ಯಾಕಂದರೆ ಡೈಲಿ ಮಾಡಬೇಕಾಗತ್ತೆ ನಾನು ಅಡುಗೆಗಳು.
ಯೂಟ್ಯೂಬ್ಗೋಸ್ಕರನೂ ಮಾಡ್ತೀನಿ ಮತ್ತು ಮನೆಗೋಸ್ಕರನೂ ಮಾಡ್ತೀನಿ. ಹಾಗಾಗಿ ಒಣಗಿಸಿಟ್ಕೊಂಡಿರ್ತೀನಿ. ಒಂದೊಂದು ದಿವಸ ಸಿಗತ್ತೆ ಹಸಿದು, ಒಂದೊಂದು ದಿವಸ ಸಿಗಲ್ಲ. ಹಾಗಾಗಿ ಈಗ ನೋಡಿ, ಪುದೀನ ಸೊಪ್ಪು ಇಷ್ಟು, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ನಾನು ಸೇರಿಸ್ತಾ ಇದ್ದೀನಿ. ಹೆಚ್ಚಾಗಿ ಸೇರಿಸ್ತಾ ಇದ್ದೀನಿ, ಯಾಕಂದರೆ ಬಿರಿಯಾನಿಗೆ ಬೇಕಾಗಿರುವಂಥದ್ದು ಪುದೀನ ಕೊತ್ತಂಬರಿ ಸೊಪ್ಪು ಜಾಸ್ತಿನೇ ಬೇಕಾಗತ್ತೆ. ತುಂಬಾ ಟೇಸ್ಟ್ ಆಗಿರೋದಕ್ಕೋಸ್ಕರ ಸೇರಿಸ್ಬೇಕು. ಈಗ ಇದು ಕೂಡ ಒಂದು ಅರ್ಧ ನಿಮಿಷ ಹಾಗೆ ಫ್ರೈ ಆಗಲಿ. ಈಗ ನಾವು ಮೊಸರನ್ನು ಸ್ವಲ್ಪ ಸೇರಿಸೋಣ. ಕಾಲು ಲೀಟ್ರಲ್ಲಿ ಅರ್ಧ ಮೊಸರು ಹಾಕ್ತಾಯಿದ್ದೀನಿ. ಕಾಲು ಲೀಟ್ರ್ ಮೊಸರು ತೆಗೆದುಕೊಂಡು ಬಂದರೆ ನಾವು ಅದರಲ್ಲಿ ಅರ್ಧ ಭಾಗ ಮಾತ್ರ ಸೇರಿಸ್ಕೋಬೇಕಾಗತ್ತೆ ಎರಡೂವರೆ ಗ್ಲಾಸ್ ಅಕ್ಕಿಗೆ. ಈಗ ನಾವು ಪನ್ನೀರನ್ನು ಸೇರಿಸೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಫ್ರೆಂಡ್ಸ್, ಪನ್ನೀರು ಬಿರಿಯಾನಿ ಎಲ್ಲರೂ ಮಾಡಿ ತಿಂದು ನೋಡ್ತೀರಾ ಅಂತ ನಾನು ಅಂದ್ಕೊಳ್ತೀನಿ. ತುಂಬಾ ಟೇಸ್ಟಾಗಿರುತ್ತೆ. ಈಗ ನಾನು ಕಸ್ತೂರಿ ಮೇಥಿನ ನಾನು ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಟೈಮ್ನಲ್ಲಿ ಕಸ್ತೂರಿ ಮೆಂತಿನ ಮಿಕ್ಸ್ ಮಾಡಿ, ಮುಂಚೆ ಮಾಡೋಕ್ಕೆ ಹೋಗಬೇಡಿ. ಇಲ್ಲ ಅಂದರೆ ನೀವು ಲಾಸ್ಟ್ನಲ್ಲಿ ಬೇಕಂತಂದ್ರೂ ಕೂಡ ಹಾಕ್ಕೋಬೋದು ಕಸ್ತೂರಿ ಮೇಥಿನ. ಈಗ ಅದ್ರ ಜೊತೆ ಅಕ್ಕಿನ ಬೆರೆಸ್ಬಿಡೋಣ ನಾವು. ಈಗ ಅಕ್ಕಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಬಟಾಣಿನ ಸ್ವಲ್ಪ ಹೊತ್ತು ಮಾತ್ರ ನೆನೆಸಿದ್ದೆ, ಮರೆತು ಬಿಟ್ಟಿದ್ದೆ. ನೀವು ಹಸಿ ಬಟಾಣಿ ಇದ್ದರೆ ಹಾಕ್ಕೋಬೋದು, ಕುಕ್ಕರಲ್ಲಿ ಬೆಂದೋಗತ್ತೆ, ಏನು ಪರವಾಗಿಲ್ಲ, ಹಾಕ್ಕೋಬೋದು. ಈಗ ನೀರನ್ನು ನಾನು ಸೇರಿಸ್ತಾ ಇದ್ದೀನಿ.
ಕೆಂಪು ಚಿಲ್ಲಿ ಪೌಡರ್ ಹಾಕಿದರೆ ಕೆಂಪಾಗಿ ಕಾಣುತ್ತೆ ಹೊರತು ಟೇಸ್ಟು ಅಷ್ಟೊಂದಾಗಿರಲ್ಲ. ನಿಮ್ಮ ಮನೆಯಲ್ಲಿರುವಂತಹ ಖಾರದ ಪುಡಿನೇ ಬೆರೆಸಿ ಬಹಳ ಟೇಸ್ಟ್ ಆಗಿರುತ್ತೆ ಫ್ರೆಂಡ್ಸ್. ನಾನು ಕೆಂಪು ಚಿಲ್ಲಿ ಪೌಡರನ್ನು ಹಾಕ್ತಾಯಿಲ್ಲ, ನನಗೆ ಟೇಸ್ಟ್ ಬೇಕೇ ಹೊರತು ನನಗೆ ಕಲರ್ ಬೇಕಾಗಿಲ್ಲ ಫ್ರೆಂಡ್ಸ್. ನಿಮಗೂ ಕೂಡ ಟೇಸ್ಟೇ ಬೇಕು ಅಂದ್ಕೊಳ್ತೀನಿ. ಈಗ ನಾವು ತಕ್ಕಷ್ಟು ಕಲ್ಲುಪ್ಪನ್ನು ಸೇರಿಸೋಣ. ನೀವು ರುಚಿ ನೋಡಿಕೊಂಡು ಹಾಕಿ ಉಪ್ಪನ್ನು. ನಾನು ಈಗಲೇ ಲಿಡ್ ಕ್ಲೋಸ್ ಮಾಡಲ್ಲ, ಸ್ವಲ್ಪ ಹೊತ್ತು ಹಾಗೆ ಬಿಡ್ತೀನಿ. ಅಕ್ಕಿ ಸ್ವಲ್ಪ ಚೆನ್ನಾಗಿ ಬೇಯೋ ತನಕ, ಅನಂತರ ಲಿಡ್ಡನ್ನು ಕ್ಲೋಸ್ ಮಾಡ್ತೀನಿ. ಸ್ವಲ್ಪ ಅಕ್ಕಿ ಒಂದು ಕಾಲು ಭಾಗ ಬೇಯೋ ತನಕ ನಾನು ಈ ರೀತಿ ಬಿಡ್ತೀನಿ. ಮತ್ತು ಹೀಗೆ ತಿರುಗಿಸ್ತಾ ಇರ್ತೀನಿ. ಯಾಕಂತಂದರೆ ನೀವು ಮತ್ತೆ ಕಲಸುವ ಹಾಗಿರಲ್ಲ ಫ್ರೆಂಡ್ಸ್, ರೈಸನ್ನು ಮಿಕ್ಸ್ ಮಾಡುವಂತಹ ಅಗತ್ಯ ಇರಲ್ಲ. ಹಾಗಾಗಿ ಉಪ್ಪು ಖಾರ ಕೂಡ ನಾವು ಈಗ ನೋಡ್ಕೋಬೋದು, ಉಪ್ಪು ಎಷ್ಟಿದೆ ಏನು ಅಂತ. ಕಡಿಮೆ ಇದ್ದರೆ ಹಾಕ್ಕೋಬೋದು, ಅದಕ್ಕೆ ಜಾಸ್ತಿ ಹಾಕೋಕ್ಕೆ ಹೋಗ್ಬೇಡ. ನೋಡಿ ಫ್ರೆಂಡ್ಸ್, ಅಕ್ಕಿ ಯಾವ ರೀತಿ ಬೇಯ್ತಾ ಇದೆ ಅಂತ. ಇನ್ನೊಂದು ಸ್ವಲ್ಪ ಬೆಂದರೆ ಸಾಕು. ಆಗ ನಾನು ಲಿಡ್ಡನ್ನು ಕ್ಲೋಸ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಅಕ್ಕಿ ನಾವು ಹಿಂಗೆ ತಿರುಗಿಸಿದಾಗ ಅಕ್ಕಿ ಕಾಣಿಸ್ಬೇಕು. ಈಗ ನಾವು ಲಿಡ್ಡನ್ನು ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡಿ ಎರಡು ವಿಜಲನ್ನು ಕೂಗಿಸ್ಕೊಳ್ಳೋಣ, ಸಾಕು. ಎರಡೇ ಎರಡು ವಿಜಲ್ ಸಾಕು. ಒಂದು ವಿಜಲ್ ಆಯಿತು. ಎರಡು ವಿಜಲ್ ಆಯಿತು. ಈಗ ಮತ್ತೆ ಲಿಡ್ಡನ್ನು ಈಗ ನಾವು ಲಿಡ್ಡನ್ನು ಓಪನ್ ಮಾಡಿ ನೋಡೋಣ ಹೇಗಾಗಿದೆ ಅಂತ. ನೋಡಿ, ನಾವು ಕಲಸೋ ಹಾಗೆ ಇರಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ.
ನೋಡಿ, ಪನ್ನೀರ್ ಕೂಡ ಹಾಗೆ ಇದೆ. ಈಗ ನಾವು ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ. ನಿಮಗೆ ಕಲ್ಲರ್ ಬೇಕಂದರೆ ನೀವು ರೆಡ್ ಚಿಲ್ಲಿ ಪೌಡರನ್ನು ಉಪಯೋಗಿಸ್ಕೋಬೋದು. ಇಲ್ಲ ಅಂದರೆ ನಿಮಗೆ ಟೇಸ್ಟ್ ತುಂಬ ಚೆನ್ನಾಗಿರಬೇಕು ಅಂತಂದರೆ ನೀವು ಮನೆಯಲ್ಲಿರುವ ಅಂತಹ ಚಿಲ್ಲಿ ಪೌಡರನ್ನು ಕೂಡ ಉಪಯೋಗಿಸ್ಕೋಬೋದು ಫ್ರೆಂಡ್ಸ್. ರೆಡ್ ಚಿಲ್ಲಿ ಪೌಡರು ಚೆನ್ನಾಗೇ ಇರುತ್ತೆ, ಬಟ್ ಅಷ್ಟು ಟೇಸ್ಟ್ ಬರಲ್ಲ. ಅದರಿಂದಾಗಿ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಇಷ್ಟ, your choice.